ಭಗವದ್ಗೀತೆ ಅದು ಏತಕ್ಕಾಗಿ ವಿಮಾನದಲ್ಲಿ ಪ್ರಯಾಣ ಮಾಡುತ್ತಿದ್ದಂತಹ ಪ್ರಯಾಣಿಕರ ಪ್ರಾಣಗಳನ್ನು ರಕ್ಷಣೆಯನ್ನು ಮಾಡಲಿಲ್ಲ ಎಂಬುವಂತಹದ್ದೇ ದೊಡ್ಡದಾದಂತಹ ಪ್ರಶ್ನೆ ಆಗ್ಬಿಟ್ಟಿದೆ. ಇತ್ತೀಚೆಗೆ ಸಂಭವಿಸಿದಂತಹ ವಿಮಾನ ಅಪಘಾತದಲ್ಲಿ ವಿಮಾನವಾಗಿರ್ಬೋದು, ಹಾಗೆ ವಿಮಾನದ ಸುತ್ತಮುತ್ತ ಎಲ್ಲವೂ ಸಹ ಸಂಪೂರ್ಣವಾಗಿ ಸುಟ್ಟು ಭಸ್ಮವಾಗ್ಬಿಟ್ಟಿತ್ತು. ಹೀಗಿದ್ದರೂ ಸಹ ಭಗವದ್ಗೀತೆಗೆ ಯಾವುದೇ ರೀತಿಯಾದಂತಹ ಹಾನಿಯಾಗಿರಲಿಲ್ಲ. ಹಾಗೆ ಭಗವದ್ಗೀತೆಯ ಯಾವುದೊಂದು ಪುಟವೂ ಸಹ ಬೆಂಕಿಗೆ ಆಹುತಿಯಾಗಿರಲಿಲ್ಲ. ಈ ವಿಡಿಯೋ ಎಲ್ಲ ಕಡೆ ವೈರಲ್ ಆಗುತ್ತಿದ್ದ ಹಾಗೆ ಬೇರೆಯವ್ರನ್ನ ಬಿಟ್ಟು ಹಾಕ್ಬಿಡ್ರಿ, ಬೇರೆ ಮತದವ್ರನ್ನ ಬಿಟ್ಟು ಹಾಕ್ಬಿಡಿ, ನಮ್ಮವರೇನೆ, ನಮ್ಮ ಧರ್ಮದವರೇನೆ ಭಗವದ್ಗೀತೆಯ ಬಗ್ಗೆ ಅಪಹಾಸ್ಯದ ಮಾತುಗಳನ್ನು ಆಡೋದಕ್ಕೆ ಪ್ರಾರಂಭವನ್ನು ಮಾಡಿಬಿಟ್ಟಿದ್ದಾರೆ. ಅಯ್ಯೋ ಬಿಟ್ಟಾಕ್ರಿ, ಭಗವದ್ಗೀತೆ ಓದ್ತಿದ್ದವನೇ ಸತ್ತೋಗ್ಬಿಟ್ಟಿದ್ದಾನೆ. ಹೀಗಿರುವಾಗ ಭಗವದ್ಗೀತೆ ಅಂತೆ, ರಾಮಾಯಣ ಅಂತೆ, ಮಹಾಭಾರತ ಅಂತೆ, ಇವುಗಳನ್ನೆಲ್ಲ ಕಟ್ಕೊಂಡು ನಮ್ಗೇನ್ರಿ ಆಗಬೇಕಾಗಿದೆ ಅಂತ ನಮ್ಮ ಧರ್ಮಗ್ರಂಥಗಳ ಬಗ್ಗೆ ನಮ್ಮವರೇನೆ ಅಪಹಾಸ್ಯಗಳನ್ನು ಮಾಡ್ತಾ ಇದ್ದಾರೆ, ತಮಾಷೆಯನ್ನು ಮಾಡ್ತಾ ಇದ್ದಾರೆ, ಟೀಕೆಗಳನ್ನು ಮಾಡ್ತಾ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ಎಲ್ರಿ ಇದ್ದಾನೆ ರಾಮ, ಕೃಷ್ಣ ಎಲ್ರಿ ಇದ್ದಾನೆ, ಆ ದೇವ್ರು ಎಲ್ರಿ ಇದ್ದಾನೆ? ರಾಮ, ಕೃಷ್ಣ, ದೇವರು ಎಲ್ಲರೂ ಇದ್ದಿದ್ದಿದ್ರೆ ವಿಮಾನದಲ್ಲಿ ಪ್ರಯಾಣ ಮಾಡುತ್ತಿದ್ದಂತಹ ಪ್ರಯಾಣಿಕರ ಪ್ರಾಣಗಳನ್ನು ರಕ್ಷಣೆಯನ್ನು ಮಾಡಬೇಕಾಗಿತ್ತು. ಇವೆಲ್ಲ ಮೂಢನಂಬಿಕೆಗಳು ಬಿಟ್ಟಾಕ್ರಿ ಅಂತ ಇವತ್ತಿನ ದಿನ ನಮ್ಮ ಯುವ ಜನತೆ ಪ್ರಶ್ನೆಗಳನ್ನು ಮಾಡುವ ಹಂತಕ್ಕೆ ಬಂದು ತಲುಪಿದ್ದಾರೆ ಅಂದರೆ ನಾವು ನೀವೆಲ್ಲ ಒಮ್ಮೆ ಯೋಚನೆಯನ್ನು ಮಾಡಲೇಬೇಕಾಗುತ್ತೆ. ಇವರ ಯೋಗ್ಯತೆಗಳಿಗೆ ಒಂದು ದಿನವೂ ಸಹ ಭಗವದ್ಗೀತೆಯನ್ನು ಮುಟ್ಟಿ ನೋಡಿರೋದಿಲ್ಲ, ಭಗವದ್ಗೀತೆ ಒಳಗಡೆ ಏನಿದೆ ಅಂತ ತೆಗೆದು ನೋಡಿರೋದಿಲ್ಲ, ಭಗವದ್ಗೀತೆ ನಮಗೆ ಯಾವ ಸಂದೇಶವನ್ನು ತಿಳಿಸ್ಕೊಟ್ಟಿದೆ ಅಂತ ನೋಡಿರೋದಿಲ್ಲ. ಇಂಥವರೆಲ್ಲ ಇವತ್ತಿನ ದಿನ ಭಗವದ್ಗೀತೆಯ ಬಗ್ಗೆ ಮಾತುಗಳನ್ನು ಆಡ್ತಾ ಇದ್ದಾರೆ, ಭಗವದ್ಗೀತೆಯ ಬಗ್ಗೆ ಹೇಳಿಕೆಗಳನ್ನು ನೀಡ್ತಾರೆ, ಟೀಕೆಗಳನ್ನು ಮಾಡ್ತಾರೆ ಅಂತಂದರೆ ನಿಜವಾಗಿಯೂ ಎಲ್ಲೋ ಒಂದು ಕಡೆ ತುಂಬ ತುಂಬ ದುಃಖದ ಸಂಗತಿ ಅನಿಸುತ್ತೆ. ಭಗವದ್ಗೀತೆ ಏತಕ್ಕಾಗಿ ಕಾಪಾಡಲಿಲ್ಲ ವಿಮಾನದಲ್ಲಿ ಪ್ರಯಾಣ ಮಾಡುತ್ತಿದ್ದಂತಹ ಪ್ರಯಾಣಿಕರನ್ನು ಅಂತ ಪ್ರಶ್ನೆ ಮಾಡುವ ಮುಂಚೆ ನಾನು ಸಹ ನಿಮಗೆ ಒಂದು ಪ್ರಶ್ನೆಯನ್ನು ಮಾಡ್ತೀನಿ. ಈ ಭೂಮಿಯ ಮೇಲೆ ಕೇವಲ ಮನುಷ್ಯನಿಗೆ ಮಾತ್ರ ಬದುಕುವಂತಹ ಹಕ್ಕನ್ನು ಭಗವಂತ ನೀಡಿರುವಂತಹದ್ದ? ಈ ಭೂಮಿಯ ಮೇಲೆ ಜನಿಸಿರುವಂತಹ ಪ್ರತಿಯೊಂದು ಜೀವಿಗೂ ಸಹ ಬದುಕುವಂತಹ ಹಕ್ಕನ್ನು ಆ ಭಗವಂತ ನೀಡಿದ್ದಾನೆ. ಹೀಗಿರುವಾಗ ಈ ಮನುಷ್ಯ ಎಂಬುವಂತಹ ಜೀವಿ ಅದು ಹೇಗೆ ಮತ್ತೊಂದು ಜೀವಿಯ ಬದುಕುವಂತಹ ಹಕ್ಕನ್ನು ಕಿತ್ತುಕೊಳ್ತಾನೆ? ಅಮಾಯಕ ಮುಗ್ಧ ಜೀವಿಗಳನ್ನು ಹತ್ಯೆಯನ್ನು ಮಾಡ್ತಾನೆ. ಎತಕ್ಕಾಗಿ ಅಮಾಯಕ ಮುಗ್ಧ ಜೀವಿಗಳನ್ನು ಹತ್ಯೆಯನ್ನು ಮಾಡಿ ತಿನ್ನುವಾಗ ಪ್ರಾಣ ನೆನಪಾಗೋದಿಲ್ವಾ? ದೇವರು ನೆನಪಾಗೋದಿಲ್ವಾ? ಮನುಷ್ಯನಿಗೆ ಮಾತ್ರ ಪ್ರಾಣ ಇರುವಂತಹದ್ದ? ಬೇರೆ ಮುಗ್ಧ ಜೀವಿಗಳಿಗೆ, ಮುಗ್ಧ ಪ್ರಾಣಿಗಳಿಗೆ ಪ್ರಾಣ ಅನ್ನೋದಿರೋದಿಲ್ವಾ? ಮನುಷ್ಯನ ಪ್ರಾಣಕ್ಕೆ ಮಾತ್ರ ಬೆಲೆ ಇರುವಂತಹದ್ದ? ಬೇರೆ ಪ್ರಾಣಿಗಳ ಜೀವಿಗಳ ಪ್ರಾಣಕ್ಕೆ ಬೆಲೆ ಅನ್ನೋದು ಇಲ್ವಾ?
ಈ ಭೂಮಿಯ ಮೇಲೆ ಜನಿಸಿರುವಂತಹ ಪ್ರತಿಯೊಂದು ಜೀವಿಯೂ ಸಹ ಸಾವಿಗೆ ಭಯಪಡುತ್ತೆ ಕಣ್ರಿ. ಸಾವು ಅಂತಂದ್ರೆ ಪ್ರತಿಯೊಂದು ಜೀವಿನೂ ಭಯಪಡುತ್ತೆ. ಅಭಿವೃದ್ಧಿಯ ಹೆಸರಿನಲ್ಲಿ ಪ್ರತಿನಿತ್ಯ ಪ್ರಕೃತಿಯ ಮೇಲೆ ಈ ಮನುಷ್ಯ ಅತ್ಯಾಚಾರವನ್ನು ಎಸಗ್ತಾ ಇದ್ದಾನೆ. ಈ ರೀತಿಯಾಗಿ ಅತ್ಯಾಚಾರವನ್ನು ಪ್ರಕೃತಿಯ ಮೇಲೆ ಎಸಗ್ತಿರೋದ್ರಿಂದನೇ ಈ ಮನುಕುಲದ ಅಂತ್ಯ ಅನ್ನುವಂತಹದ್ದು ಸಮೀಪಕ್ಕೆ ಬರ್ತಾ ಇರುವಂತಹದ್ದು. ಭಗವದ್ಗೀತೆ ಏತಕ್ಕಾಗಿ ಪ್ರಯಾಣಿಕರನ್ನ ರಕ್ಷಣೆಯನ್ನ ಮಾಡಲಿಲ್ಲ ಎಂಬುವಂತಹ ಪ್ರಶ್ನೆಗಳನ್ನು ಮಾಡೋದನ್ನು ಬಿಟ್ಟು ಒಮ್ಮೆ ಭಗವದ್ಗೀತೆಯನ್ನು ಓದಿ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ನಿಮಗೆ ಭಗವದ್ಗೀತೆಯಲ್ಲಿ ಉತ್ತರನ ದೊರೆಯುತ್ತೆ. ನಿಮ್ಮ ಹಾಗೆ ಏನಾದ್ರೂ ಅವತ್ತಿನ ದಿನ ಕೃಷ್ಣ ಯೋಚನೆಯನ್ನು ಮಾಡಿದಿದ್ರೆ ಕುರುಕ್ಷೇತ್ರ ಯುದ್ಧವೇ ನಡೀತಿರ್ಲಿಲ್ಲ, ಧರ್ಮ ಸಂಸ್ಥಾಪನೆನೇ ಆಗ್ತಾ ಇರಲಿಲ್ಲ. ಭಗವಂತ ಶ್ರೀಕೃಷ್ಣನಿಗೆ ತುಂಬ ತುಂಬ ಚೆನ್ನಾಗಿ ಗೊತ್ತಿತ್ತು, ಕುರುಕ್ಷೇತ್ರ ಯುದ್ಧದಿಂದ ಅಸಂಖ್ಯಾತ ಅಸಂಖ್ಯಾತ ಸಂಖ್ಯೆಯಲ್ಲಿ ಸಾವು ನೋವುಗಳು ಸಂಭವಿಸುತ್ತೆ ಅಂತ. ಈಗಿದ್ದರೂ ಸಹ ಕುರುಕ್ಷೇತ್ರ ಯುದ್ಧ ನಡೀತು, ಎಲ್ಲವೂ ಸಹ ವಿಧಿಲಿಖಿತವಾಗ್ಬಿಟ್ಟಿತ್ತು. ಈ ಕರ್ಮ ಅನ್ನುವಂತಹದ್ದು ಆ ಭಗವಂತ ಶ್ರೀಕೃಷ್ಣನನ್ನೇ ಬಿಡಲಿಲ್ಲ. ಭಗವಂತ ಶ್ರೀಕೃಷ್ಣನಿಗೂ ಸಹ ಕರ್ಮ ಅನ್ನುವಂತಹದ್ದು ಕಾಡ್ತು. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದಂತಹ ರಾಧೆಯೂ ಸಹ ಶ್ರೀಕೃಷ್ಣನಿಗೆ ಶ್ರೀಕೃಷ್ಣನ ಅವತಾರದಲ್ಲಿ ಸಿಗಲಿಲ್ಲ. ಶ್ರೀಕೃಷ್ಣ ತನ್ನ ಅಂತ್ಯದ ಕಾಲದಲ್ಲಿ ತನ್ನನ್ನು ಭೂಲೋಕದಿಂದ ತೊರೆದು ವೈಕುಂಠಕ್ಕೆ ಹೋಗುವಂತಹ ಸಮಯವೂ ಸಹ ಬಂದ್ಬಿಡ್ತು. ಈಗಿರುವಾಗ ನಾವು ನೀವೆಲ್ಲ ಯಾವ ಲೆಕ್ಕನ್ರಿ? ಒಂದು ಮಾತನ್ನು ಹೇಳ್ತೀನಿ, ನಾವೇನು ವಿಮಾನ ಅಪಘಾತದಲ್ಲಿ ಭಗವದ್ಗೀತೆ ಮಾತ್ರ ಉಳ್ಕೊಳ್ತು, ಮಿಕ್ಕಿದೆಲ್ಲ ಏನು ಸಂಪೂರ್ಣವಾಗಿ ಸುಟ್ಟು ಸರ್ವನಾಶವಾಗಿತ್ತು. ಅದನ್ನು ನೋಡಿದಾಗ ನನಗೆ ಅನಿಸಿದ್ದು, ಈ ಮನುಷ್ಯನ ಆಯಸ್ಸು ಅನ್ನುವಂತಹದ್ದು ಇಷ್ಟೇನೆ, ಗೀತೆಯ ಆಯಸ್ಸು ಅನ್ನುವಂತಹದ್ದು ಇನ್ನೂ ಸಹ ಇದೆ. ಒಂದನ್ನು ತಿಳ್ಕೊಳ್ಳಿ, ಕಣ್ಣಿಗೆ ಕಾಣುವಂತಹದ್ದು ಮಾತ್ರ ಸತ್ಯ, ಕಣ್ಣಿಗೆ ಕಾಣದೇ ಇರುವಂತಹದ್ದೆಲ್ಲ ಸುಳ್ಳು ಅಂತ ಎಂದಿಗೂ ಸಹ ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ. ಏತಕ್ಕಾಗಿ ಅಂದರೆ ಕಣ್ಣಿಗೆ ಕಾಣದೇ ಇರುವಂತಹ ಹಿಂದೆಯೂ ಸಹ ತುಂಬ ತುಂಬ ಸತ್ಯ ಅನ್ನೋದು ಅಡಗಿದೆ ಅಂತ ಹೇಳ್ತಾ, ಒಮ್ಮೆ ಭಗವದ್ಗೀತೆಯನ್ನು ಓದಿ ನಿಮ್ಮೆಲ್ಲ ಸಂಶಯಗಳಿಗೂ ಉತ್ತರ ದೊರೆಯುತ್ತೆ ಅಂತ ಹೇಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.